ವೇತನ ಹೆಚ್ಚಳ ಮತ್ತು ಶಾಸನಬದ್ಧ ಸೌಲಭ್ಯ ಖಾತ್ರಿಪಡಿಸುವಂತೆ ಆಗ್ರಹಿಸಿ ರಾಜ್ಯದಾದ್ಯಂತ ಶಿಕ್ಷಣ ಸಚಿವರಿಗೆ ಕೆಜಿಬಿವಿ ಹೊರಗುತ್ತಿಗೆ ನೌಕರರು ಪತ್ರ ಚಳುವಳಿ ನಡೆಸಿದರು. ಕರ್ನಾಟಕ ರಾಜ್ಯದಾದ್ಯಂತ ಕಸ್ತೂರ್ಬಾಯಿ ಗಾಂಧಿ ಬಾಲಿಕಾ ವಿದ್ಯಾಲಯಗಳಾದ K G B V type one, K G B V type two, K G B V type three ಮತ್ತು ಕೆಜಿಬಿವಿ ಟೈಪ್ ಫೋರ್ ಹಾಗೂ ನೂರಾರು ಸಮಸ್ತ ಕೆಜಿಬಿವಿಗಳ ಹೊರಗುತ್ತಿಗೆ ನೌಕರರು ಬೇಡಿಕೆಗಳ ದಿನದ ಪ್ರಯುಕ್ತ ಶಿಕ್ಷಣ ಸಚಿವರಿಗೆ ಪತ್ರ ಚಳುವಳಿ ಮೂಲಕ ತಮ್ಮ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿದರು. ಒಂದೇ ರೀತಿಯ ಅರ್ಹತೆ ಮತ್ತು ಅನುಭವ ಹೊಂದಿರುವ ನೌಕರರು, ಅವರು ಗುತ್ತಿಗೆ ನೌಕರರಾಗಲಿ ಅಥವಾ ಖಾಯಂ ನೌಕರರೇ ಆಗಿರಲಿ, ಅದನ್ನು ಲೆಕ್ಕಿಸದೆ ಸಮಾನ ವೇತನ ಹೊಂದಿರಬೇಕು. ರಾಜ್ಯದ ಸಮಸ್ತ ಕೆಜಿಬಿವಿ ನೌಕರರ ವೇತನವನ್ನು ಖಾಯಂ ಸರ್ಕಾರಿ ಶಿಕ್ಷಕರು ಮತ್ತು ಶಿಕ್ಷಕರೇತರ ಸಿಬ್ಬಂದಿಯೊಂದಿಗೆ ಸಮಾನವಾಗಿ ಹೊಂದಿಕೆಯಾಗುವಂತೆ ಪರಿಷ್ಕರಿಸಬೇಕೆಂದು, ಈ ಹೊರಗುತ್ತಿಗೆ ಸಿಬ್ಬಂದಿಯನ್ನು ಖಾಯಂಗೊಳಿಸುವವರೆಗೂ ಅವರನ್ನು ನಿರ್ವಹಿಸಲು ಸರ್ಕಾರಿ ಅಧಿಕಾರಿಯ ಅಡಿಯಲ್ಲಿ ಈ ಕೆಜಿಬಿವಿ ಗುತ್ತಿಗೆ ಸಿಬ್ಬಂದಿಯ ಸಹಕಾರ ಸಂಘವನ್ನು ರಚಿಸಿ ಅದರ ಮೂಲಕ ಅವರ ಸೇವೆ ಪಡೆಯಬೇಕೆಂದು, ಸಂಘಟಿತ ನೌಕರರಿಗೆ ಅನ್ವಯವಾಗುವ ಇಪಿಎಫ್, ಇಎಸ್ಐ, ಗ್ರಾಚ್ಯುಟಿ ಮತ್ತು ಇತರ ಶಾಸನಬದ್ಧ ಪ್ರಯೋಜನಗಳ ಅನುಷ್ಠಾನ, ಹೆರಿಗೆ ರಜೆ, ವೈದ್ಯಕೀಯ ರಜೆ ಮತ್ತು ಇತರ ಕಲ್ಯಾಣ ಕ್ರಮಗಳನ್ನು ಸಮರ್ಪಕವಾಗಿ ಜಾರಿಗೊಳಿಸಬೇಕು. ವರ್ಷದ ಹನ್ನೆರಡು ತಿಂಗಳು ಸಂಪೂರ್ಣ ವೇತನ ಪಾವತಿಗೆ ಕ್ರಮ ಕೈಗೊಳ್ಳಬೇಕು ಮತ್ತು ಅರೆಕಾಲಿಕ ಸಿಬ್ಬಂದಿಗಳು ಯಾರು ವಾಸ್ತವದಲ್ಲಿ ಅರೆಕಾಲಿಕವಾಗಿರದೆ ವಾರ ಪೂರ್ತಿ, ದಿನಪೂರ್ತಿ ಕೆಲಸ ಮಾಡುತ್ತಿದ್ದಾರೆ, ಆದ್ದರಿಂದ ಅವರ ಸೇವೆ ಪೂರ್ಣಕಾಲಿಕ ಎಂದು ಪರಿವರ್ತಿಸಬೇಕು ಹಾಗೂ ಇತರ ಬೇಡಿಕೆಗಳಿಗೆ ಆಗ್ರಹಿಸಿ. ಪ್ರಸ್ತುತ ಕೆಜಿಬಿವಿ ನೌಕರರ ವೇತನವು ಅತ್ಯಂತ ಅಲ್ಪವಾಗಿದೆ. ಕೇಂದ್ರ ಮತ್ತು ರಾಜ್ಯ ಕಾರ್ಮಿಕ ಇಲಾಖೆ ನಿಗದಿಪಡಿಸಿದ ಕನಿಷ್ಠ ವೇತನಕ್ಕಿಂತ ಕಡಿಮೆ ಇದೆ. ಇದು ರಾಜ್ಯದ ಕಾರ್ಮಿಕರು ಕನಿಷ್ಠ ವೇತನ ಕಾಯ್ದೆಯ ಉಲ್ಲಂಘನೆಯಾಗುತ್ತದೆ. ಸಿಬ್ಬಂದಿಯ ವೇತನವನ್ನು ಕನಿಷ್ಠ ವೇತನದ ಆಧಾರದ ಮೇಲೆ ನಿಗದಿಪಡಿಸಬಾರದು. ಅನೌಪಚಾರಿಕ ಅಥವಾ ಅಸಂಘಟಿತ ಕಾರ್ಮಿಕರ ವಿಷಯದಲ್ಲಿ ಮಾತ್ರ ಕನಿಷ್ಠ ವೇತನವನ್ನು ನೀಡಬೇಕು ಎಂಬುದು ಕಾರ್ಮಿಕರ ಆಗ್ರಹ. ಈ ನೌಕರರು ಗ್ರಾಮೀಣ ಮತ್ತು ವಿಶೇಷವಾಗಿ ಅಂಚಿನಲ್ಲಿರುವ ಸಮುದಾಯಗಳಲ್ಲಿ ಹಿಂದುಳಿದ ಬಾಲಕಿಯರಿಗೆ ಶಿಕ್ಷಣವನ್ನು ಖಾತ್ರಿಪಡಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತಿದ್ದಾರೆ. ಈ ಉದಾತ್ತ ಉದ್ದೇಶಕ್ಕಾಗಿ ಅವರು ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರುವ ಸಿಬ್ಬಂದಿಗಳು ಅತ್ಯಂತ ಕಡಿಮೆ ಸಂಬಳ ಮತ್ತು ಶಾಸನಬದ್ಧ ಸೌಲಭ್ಯಗಳ ಕೊರತೆಯಿಂದಾಗಿ ಹಲವಾರು ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಅಂತೆಯೇ ಈ ನೌಕರರ ಬೇಡಿಕೆಗಳು ನ್ಯಾಯಯುತವಾಗಿರುವುದನ್ನು ಇಲಾಖೆ ಪರಿಗಣಿಸಬೇಕೆಂದು ಒತ್ತಾಯಿಸಲಾಯಿತು. ಜಿಲ್ಲೆಯ ಹಲವಾರು ಕೆಜಿಬಿವಿ ನೌಕರರು ಅಷ್ಟೇ ಅಲ್ಲದೆ ರಾಜ್ಯದ ನೂರಾರು ಕೆಜಿಬಿವಿ ನೌಕರರು ಈ ಪತ್ರ ಚಳವಳಿಯಲ್ಲಿ ಪಾಲ್ಗೊಂಡಿದ್ದರು.